ಅಶಿಸ್ತು ಎಂಬ ಪರಮಾವಧಿಗೆ ಹೋಗಿದ್ದಾಗಲೂ ಲಾಡು ತಿನ್ಕೊಂಡು ಕೂತಿದ್ದಂಥ ಹೈಕಮಾಂಡ್ ಇವತ್ತು ಒಂದು ಕ್ರಮ ತಗೊಂಡಿದೆ. ಏನದು? ಪಕ್ಷದಿಂದ ಬಸವನಗೌಡ ಪಾಟೀಲ್ ಯತ್ನಾಳರನ್ನ ಎರಡನೆಯ ಬಾರಿಗೆ ಉಚ್ಚಾಟಿಸಲಾಗಿದೆ. ಯತ್ನಾಳ್ ವಾಸ್ ಅನ್ಕಂಟ್ರೋಲಬಲ್, ಯಾವ ನಿಯಂತ್ರಣಕ್ಕೂ ಇರಲಿಲ್ಲ ಅವರ ನಾಲಿಗೆ.
ನಾನು ಏನು ಬೇಕಾದರೂ ಹೇಳು.
ಅವರು ತಮ್ಮದೇ ಶಕ್ತಿ ಆ ಪರಿಪ್ರಮಾಣದಲ್ಲಿ ಇದೆ ರಾಜಕಾರಣದಲ್ಲಿ, ನನ್ನನ್ನು ಏನು ಮಾಡ್ಕೊಳಕ್ಕಾಗತ್ತೆ ಯಾವನಾದ್ರೂ ಅನ್ನೋ ಮನೋಸ್ಥಿತಿಯನ್ನು ತಲುಪಿ ಹಾಗೆ ಆಡ್ತಿದ್ರು.
ಹ್ಞೂ ಹ್ಞೂ
ಅಥವಾ ಅವ್ರಿಗೆ ಬೆಳಿಗ್ಗೆ ಮಧ್ಯಾಹ್ನ ಲೈಟಾಗಿ ವಿಟಮಿನ್ ಟ್ಯಾಬ್ಲೆಟ್ಗಳನ್ನ ಕೊಟ್ಟು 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 ಈ ಕೋತಿಗೆ ಇದು ಕುಡಿಸ್ದಂಗೆ, ಹೆಂಡ ಕುಡಿಸ್ದಂಗೆ ಯಾರು ಕುಡಿಸಿ ಕುಡಿಸಿ ಲಾಗ ಹಾಕಿಸ್ತಿದ್ರೋ ಮಜಾ ತಗೊಳಕ್ಕೆ ಇನ್ಯಾರದ್ದೋ ಮೇಲೆ ಗೊತ್ತಿಲ್ಲ ನನಗೆ.
ಅನುಭವಿಸಿದ ಮಾತ್ರ ಇವರು
ಈಗ ಮಜಾ ತಗೊಂಡವ್ರು ಯಾರು ರಕ್ಷಣೆಗೆ ಬರಲ್ಲ.
ಬರಲಿಲ್ಲ
ಅಂದರೆ ಯತ್ನಾಳ್ ಕತೆ ಮುಗಿದೋಯ್ತಾ, ನಾಳೆಯಿಂದ ಡೆಡ್ಡಾ? ಫಿಸಿಕಲಿ ಅಲ್ಲ ನಾನು ಹೇಳ್ತಿರೋದು, ಪೊಲಿಟಿಕಲ್.
ರಾಜಕಾರಣ.
ಹಾಗೇನಾಗ್ಲಿಕ್ಕಿಲ್ಲ. ನಾಳೆಯಿಂದ ಅವರು ಪ್ರತ್ಯೇಕವಾದಂತಹ ರೆಬೆಲ್ ಲೀಡರ್ ಆಗಿ ಗುರುತಿಸ್ಕೋಬೋದು. ಬಿ ಜೆ ಪಿನ ಒಂದಷ್ಟು ಬೈಕೊಂಡು ಓಡಾಡ್ತಾರೆ. ಒಂದು ನಾಲ್ಕು ದಿನ ಕಳೆದ ಮೇಲೆ ಬಿ ಜೆ ಪಿಯವರು ತಿರುಗಿಸಿ ಕ್ಯಾಕರ್ಸಿ ಉಗೀತಾರೆ ಇವ್ರನ್ನ.
ಹಾಂ,
ಹೇ ಕೂತ್ಕೊಳ್ಳಪ್ಪ, ನೀನೇನು ನಮ್ಮ ಪಕ್ಷದವನ, ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೀನು ಯಾವ ನಮ್ಗೆ ಹೇಳಕ್ಕೆ ಅಂತ ಕೇಳ್ತಾರೆ.
ಅದಕ್ಕೊಂದಷ್ಟು ಶಕ್ತಿ ಸಿಕ್ಕಂಗೆ ಆಯಿತು,
ಸಿಕ್ಕತ್ತೆ, ಇವ್ರನ್ನ ಇದು ಮಾಡ್ತಾರೆ. ಯಾವನು ಕೇರ್ ಮಾಡಲ್ಲ. ಈಗ ನಿರಾಣಿ ಟೈಪ್ ಎಲ್ಲ ಇನ್ನು ಮುಖಾಮುಖಿ ನೋಡಿದ್ರೆ ಜಾಡಿಸ್ತಾರೆ ಇವ್ರುಗಳನ್ನು. ಇವ್ರು ಜಾಡಿಸಿದ್ರೆ ಅವರು ಜಾಡಿಸ್ತಾರೆ.
ರಿವರ್ಸ್ ಆಗ್ತಾ ಇರುತ್ತೆ.
ಕಾಂಗ್ರೆಸ್ ಎಲ್ಲವನ್ನ ಬಿಟ್ಕೊಟ್ರೆ ನಂಗೆ ಗೊತ್ತಿಲ್ಲ. ತೀವ್ರ ಮುಸ್ಲಿಂ ವಿರೋಧಿವಾದಿಯಾದಂತಹ ಯತ್ನಾಳ್ಗೆ ಕಾಂಗ್ರೆಸ್ ಒಳಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ಆದರೆ ನಂಬಕ್ಕಾಗಲ್ಲ ರಾಜಕಾರಣದಲ್ಲಿ ಯಾರು ಯಾವ್ಯಾವಾಗ ಯಾರನ್ನು ಸೇರ್ಸ್ಕೋತಾರೆ. ಉದ್ಧವ್ ಠಾಕ್ರೆ ಕರ್ಕೊಂಬಂದು ಸರ್ಕಾರ ಮಾಡ್ಕೊಂಡ್ಬಿಟ್ಟು ಮಾನ ಮರ್ಯಾದೆ ಲಜ್ಜೆಗೆ ಲಜ್ಜೆ ಇಲ್ಲದೆ ಕಾಂಗ್ರೆಸ್ನವ್ರು ಬರಲಿಲ್ಲ, ಹಾಗೆ ಇಲ್ಲೂ ಬರ್ಬೋದೇನೋ.
ಸಾಧ್ಯತೆ ಇದೆ.
ಯತ್ನಾಳ್ಗೆ ಅದೊಂದು ಆಪ್ಷನ್ ಇದೆ. ದುಃಖ ಆಗಿದೆಯಂತೆ ಅರವಿಂದ್ ಬೆಲ್ಲದ್ಗೆ, ಪಾಪ ಬಸವರಾಜ ಬೊಮ್ಮಾಯಿಗೆಲ್ಲ. ಏನು ಮಾಡ್ತಿದ್ರಪ್ಪ ಎಲ್ಲ ಎರಡು ವರ್ಷದಿಂದ ಮಜಾ ನೋಡ್ತಿದ್ರಾ? ಮಜಾ ನೋಡ್ತಿದ್ರಿ,
ಬಾಯ್ ಅವ್ರು ಹೇಳ್ಕೊತಿದ್ರು ಎಲ್ಲ.
ಎಲ್ಲ ಮಜಾ ನೋಡ್ತಿದ್ರಿ. ಈ ಬೇಯಿಸೋ ಆಟದಲ್ಲಿ ನನಗೇನಾರು ದಕ್ಕರ್ ದಕ್ಲಿ ಅಂತ ಬಸವರಾಜ ಬೊಮ್ಮಾಯಿ ಸಿ ಎಂ ಆದಂಗೆ
ಹ್ಞೂ ಹ್ಞೂ
ಅಷ್ಟೇ, ನಮಗೇನಾರು ದಕ್ಕಿದ್ರೆ ದಕ್ಕು ಬಿಡ್ಲಿ ಅಂತ ಎಲ್ಲ ಮಜಾ ನೋಡ್ತಿದ್ರಿ. ಯಾಕೆ ಯತ್ನಾಳನ್ ಕರ್ದು ಸಮಾಧಾನ ಮಾಡೋಕ್ಕಾಗಲಿಲ್ಲ ನಿಮಗೆ? ಯಾಕೆ ಯತ್ನಾಳನ್ ಕರೆದು ರಿಪೇರಿ ಮಾಡೋಕ್ಕಾಗಲಿಲ್ಲ ಇವತ್ತು ದುಃಖ ಆದವ್ರು ನಿಮಗೆ? ಏನು ಕತೆ ಕಾಯ್ತಿದ್ರ, ಮಣ್ಣು ತಿಂತಿದ್ರ ಅವತ್ತು?
ಅವರೆಲ್ಲರೂ ನನ್ನ ಜೊತೆಗಿದ್ದಾರೆ ಅಂದ್ಕೊಂಡೇ ಓಡಾಡಿದ್ರು,
ಸುಮ್ಮನೆ ಈ ಡ್ರಾಮಾ ಬಿಟ್ಬಿಡಿ.
ಕಣ್ಣೀರು ಒರ್ಸೋದು ಬೇಡ.
ಹಾಂ, ಈ ಡ್ರಾಮಾ ಇದು. ಪಂಚಮಸಾಲಿಗಳು ಏನು ಅನ್ಕೊಂಡ್ಬಿಡ್ತಾರೋ ಅಂತ ಬೆಲ್ಲದಕ್ಕೆ ಚಿಂತೆ, ಬಸವರಾಜ ಬೊಮ್ಮಾಯಿಗೆ ನನ್ನ ಕ್ಷೇತ್ರದಲ್ಲಿ ಜನ ಏನು ಅನ್ಕೊಂಡ್ಬಿಡ್ತಾರೋ ಲಿಂಗಾಯತರು ಅಂತ ಅವ್ರಿಗೆ ಚಿಂತೆ.
ಹಾಂ,
ಅದಕ್ಕೆ ಇದು ಡ್ರಾಮಾ. ಈ ಡ್ರಾಮಾ ಎಲ್ಲ ಬಿಟ್ಬಿಡಿ ಸುಮ್ಮನೆ, ಅಂಥವ್ರು ಮಾಡಬೇಕಿತ್ತು. ಒಂದು ದಿನ ನೀವು ಟ್ರೈ ಮಾಡ್ದಂಗೆ ಕಾಣಿಸ್ಲಿಲ್ಲ ಬ ಬಹಿರಂಗವಾಗಿ ಅಟ್ಲೀಸ್ಟ್ ನಮಗೆ.
ಹೈಕಮಾಂಡ್ ಜೊತೆ ಮಾತು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ದಂಗೆ.
ಎಚ್ಚರಿಕೆ ಎಲ್ಲರಿಗೂ ಅಂತಿದ್ದಾರೆ. ಎಚ್ಚರಿಕೆ ಯಾರಿಗೆ? ಇದು ವರ್ಕರ್ಸ್ಗೆ ಅಂತ.
ಎರಡೂ ಬಣಕ್ಕೆ
ನನ್ನ ಪ್ರಕಾರ ಇದು ಎಚ್ಚರಿಕೆ ವಿಜಯೇಂದ್ರ ಆಗುವೆ. If Vijayendra thinks ನಾನು ಈ ಪ್ರಕರಣದಲ್ಲಿ ಹೊರಗಡೆಗೆ ಭಾಳ ಡಿಪ್ಲೊಮ್ಯಾಟಿಕ್ ಆಗಿ ನನಗೆ ದುಃಖ ಆಗಿದೆ, ನನಗೆ ಬೇಸರ ಆಗಿದೆ, ನಾನು ಯಾರಿಗೂ ಯಾವತ್ತೂ ದೂರು ಕೊಟ್ಟಿರಲಿಲ್ಲ, ನನಗೆ ಹಿಂಗೆ ಸಂಭ್ರಮ ಮಾಡೋಕ್ಕಾಗಲ್ಲ ಇದನ್ನೆಲ್ಲ ಅಂತ ಡಿ ಕೆ ಶಿವಕುಮಾರ್ನ ಕಜಿನ್ ಬ್ರದರ್ ಥರ ಮಾತಾಡಿದ್ರೆ ಆಗಲ್ಲ.
ನಾನು ದೂರು ಕೊಟ್ಟಿಲ್ಲ, ಸಂಭ್ರಮಿಸಿಲ್ಲ. ಹೌದು,
ಡಿ ಕೆ ಶಿವಕುಮಾರ್ದು same style of cousin brother.
Balanced act.
ಅದು ಏನಾದ್ರು ಹೊಂದಾಣಿಕೆ ಇದ್ದರೆ ನಂಗೆ ಗೊತ್ತಿಲ್ಲ. ಆಮೇಲೆ
ಹ್ಞೂ ಹ್ಞೂ
it's a warning to Vijayendra also. ಪಕ್ಷದ ಒಳಗಡೆ ಈ ರೀತಿ ಬರಬಹುದಾದ ಆರೋಪಗಳು, ಅಪವಾದಗಳು ಮತ್ತು ಆಕ್ಷೇಪಗಳಲ್ಲಿ ಬಂದವ್ರನ್ನೆಲ್ಲ ಡಿಸ್ಮಿಸ್ ಮಾಡಿಕೊಂಡು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ ಯಾವುದೇ ಹೈಕಮಾಂಡ್ಗೆ.
ಒಳ್ಳೆ ಲಕ್ಷಣನೂ ಅಲ್ಲ.
ಅಲ್ಲ, ಆಗೋದು ಇಲ್ಲ ರೀ. ಒಳ್ಳೆ ಲಕ್ಷಣ ಅಂತೆ, ಒಳ್ಳೆ ಲಕ್ಷಣ ಆಗೋದೇ ಇಲ್ಲ, ಅದು ಸಾಧ್ಯ ಇಲ್ಲ. ಹಾಗಾಗಿ you have to correct yourself first of taking people along with you.
ಈಗ ಹೇಳ್ತಿದ್ದಾರೆ ವಿಶ್ವಾಸ ರಾಜಕಾರಣ ಮಾಡ್ತೀನಿ ಅಂತ.
ಹೇಳೋದಕ್ಕೇನು ಕೊರತೆ? ಮುಂದ್ಗಡೆ ಹೇಳೋದು, ಹಿಂದ್ಗಡೆಯಿಂದ ಚುಚ್ಚೋದು ಮಾಡಿದ್ರೆ ಆಗಲ್ಲ. You have a age and you have a future. ನಾನು ಅವತ್ತೂ ಹೇಳಿದ್ದೀನಿ, ಲಾಂಗರ್ ಪಾಲಿಟಿಕ್ಸ್ ಪ್ಲೇ ಮಾಡಬೇಕಾಗಿತ್ತು ಈ ಪಾರ್ಟಿ.
ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗ್ಬೇಕಿತ್ತು,
ಹ್ಞೂ he he already thinks I am Yediyurappa. No, you are not Yediyurappa. ನೆನಪಿಟ್ಕೊಳ್ಳಿ ಅದನ್ನು.
ಅವ್ರ ಮಗ ಅಷ್ಟೇ ಅಂತ ಹೇಳ್ತಿದ್ರಿ.
ಹಾಂ, you have not proved anything. ಯಾವುದೋ ಒಂದು ಬೈ ಎಲೆಕ್ಷನಲ್ಲಿ ಹೋಗಿ ಬಂದ್ಬಿಟ್ಟು ಇದು ಪ್ರೂವ್ ಅಲ್ಲ ಅದು. You have not proved anything. ಹಾಗಾಗಿ it's a warning to Vijayendra also. You have to take everybody along. ಇಲ್ದ್ರೆ ನಿಮ್ಮನ್ನೂ ಬದಲಾವಣೆ ಮಾಡೋ ದಿನ ಬರುತ್ತೆ.
ಈಗ ಇದರಿಂದ ಅವ್ರೇನು ಸಾಧಿಸಿದ್ವಿ ಅಂದ್ಕೊಳ್ಳೋದು ಬೇಕಿಲ್ಲ.
ಹಾಂ, Don't tell me ಹೈಕಮಾಂಡಲ್ಲಿ ನಿಮ್ಮನ್ನು ಬದಲಾವಣೆ ಮಾಡಲೇಬಾರದು ಅನ್ನೋ ಚಿಂತೆ ಇದೆ ಅಂತ ನನ್ನ ಹತ್ರ ಹೇಳಕ್ಕೆ ಬರಬೇಡಿ. ಆ ಚಿಂತೆನೂ ಇದೆ. ಇವತ್ತಿಗೆ ಅದು ಸಕಾಲವಲ್ಲ ಅಂತ ಬಿಟ್ಟಿರ್ತಾರೆ. ಅದರ ಲಾಭವನ್ನು ನೀವು ಪಡ್ಕೊಳ್ಳಿ ಕರೆಕ್ಟಾಗಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.